ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ಕಿಶೋರಾರಾಧ್ಯ. ಈ ದಿನ ನಾನು ವಿವಾಹ ನಿಧಾನಕ್ಕೆ ಕಾರಣಗಳು ಹೇಳಲು ಬಂದಿದ್ದೇನೆ. ತುಂಬ ಜನ ವಿವಾಹ ಪ್ರಯತ್ನಗಳನ್ನು ಮಾಡ್ತಾರೆ. ಆ ವಿವಾಹ ಪ್ರಯತ್ನಗಳಲ್ಲಿ ಸಾಫಲ್ಯತೆ ಕಂಡು ಬರ್ತಾ ಇರೋದಿಲ್ಲ. ಇದಕ್ಕೆ ಕಾರಣ ಏನು ಅಂತ ತಿಳಿದಿರಾ ತುಂಬ ಪ್ರಯತ್ನಗಳನ್ನು ಮಾಡ್ತಾರೆ. ಈ ಶಾಪಗಳೇನಾದರೂ ಮನುಷ್ಯನಿಗೆ ಇದ್ದಾಗ ಅವನಿಗೆ ಆ ಮನೆತನದ ಸ್ತ್ರೀಯರು ಸಹಕರಿಸೋದಿಲ್ಲ. ಯಾರು ಜಾತಕದಲ್ಲಿ ಸ್ತ್ರೀ ಶಾಪ ಇರುತ್ತೋ ಆ ವರನಿಗೆ ನೋಡಲು ಹೊರಟಂತಹ ಎಲ್ಲ ಹೆಣ್ಣು ಮಕ್ಕಳು ಅವನನ್ನು ತಿರಸ್ಕಾರ ಮಾಡ್ತಾ ಇರ್ತಾರೆ. ಈ ಕಾರಣಗಳು ಅವಳಿಗೆ ಅವರಿಗೆ ತಿಳಿದೇ ಇರೋದಿಲ್ಲ. ಹಾಗಾಗಿ ವಿವಾಹದಲ್ಲಿ ನಿಧಾನವಾದ ಸಮಸ್ಯೆಗಳಿಗೆ ಕ ಅನುಭವಿಸ್ತಾ ಇರ್ತಾರೆ. ಈ ಶಾಪಗಳು ಮನುಷ್ಯನ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅಂತ ಒಂದು ಉದಾಹರಣೆ ತಗೊಳ್ಳೋದಾದರೆ ಇದಕ್ಕೆ ರಾವಣನನ್ನು ತೆಗೆದುಕೊಳ್ಳಬಹುದು. ಒಮ್ಮೆ ರಾವಣನು ರಂಭೆಯನ್ನು ನೋಡಿ ಅವಳ ಒಂದು ರೂಪಕ್ಕೆ ಬೆರಗಾಗ್ತಾನೆ. ರಂಭೆ ಸ್ವತಃ ರಾವಣನ ಅಣ್ಣನ ಮಗನಾದ ನಳಕುಬೇರನ ಹೆಂಡತಿಯಾಗಿರ್ತಾಳೆ. ರಾವಣನಿಗೆ ಆಕೆ ಅತ್ತೆಯ ಒಂದು ಸಂಬಂಧ ಇರುತ್ತೆ. ಆದರೆ ರಾವಣ ಅವಳ ಸುಂದರ ರೂಪಕ್ಕೆ ಮೋಹಿತನಾಗಿ ಅವಳನ್ನು ಬಲಾತ್ಕರಿಸಲು ಹೋದಾಗ ರಂಭೆ ರಾವಣನಿಗೆ ಶಾಪ ಆಗ್ತಾಳೆ, ನೀನು ಯಾವ ಸ್ತ್ರೀಯನ್ನು ಸ್ಪರ್ಶಿಸಿದರೂ ನಿನ್ನ ಮೃತ್ಯುವಾಗಲಿ ಅಂತ. ಹಾಗಾಗಿ ರಾವಣ ಶಾಪಕ್ಕೊಳಗಾಗ್ತಾನೆ. ಅದೇ ರೀತಿಯು ಅವನ ಮೃತ್ಯುವೂ ಆಗುತ್ತೆ. ಈ ಶಾಪಗಳು ಮನುಷ್ಯನ ಮೇಲೆ ಈ ರೀತಿ ಪ್ರಭಾವ ಬೀರುತ್ತೆ. ಯಾರ ಜಾತಕದಲ್ಲಿ ಸ್ತ್ರೀ ಶಾಪ ಇರುತ್ತೋ ಅವರಿಗೆ ವಿವಾಹ ನಿಧಾನಕ್ಕೆ ಕಾರಣಗಳು ಅದೇ ಆಗಿರುತ್ತೆ. ಆ ನಿಧಾನವಾದ ಕಾರಣಗಳಿಗೆ ಈ ಶಾಪನ ಅಂತ ತಿಳಿದುಕೊಂಡು ಅದಕ್ಕೆ ಪರಿಹಾರಗಳನ್ನು ಮಾಡಿಕೊಂಡು ಉತ್ತಮ ವಿವಾಹ ಜೀವನವನ್ನು ನಡೆಸಲು Siddidathri Jyotishyalayaಕ್ಕೆ ಭೇಟಿ ನೀಡಿ. ಧನ್ಯವಾದಗಳು.